ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ಕೂಡ Siddu Update YouTube ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, R R B D ಗ್ರೂಪ್ಗೆ ಸಂಬಂಧಿಸಿದಂತೆ ಈಗ ಜಾಲತಾಣಗಳಲ್ಲಿ ಕೂಡ ನೀವು ನೋಡಿರ್ಬೋದು, R R B D ಗ್ರೂಪ್ದು exam date ಫಿಕ್ಸ್ ಆಗಿದೆ. ಎಕ್ಸಾಮ್ ಬಂದು ಜುಲೈ ಇಪ್ಪತ್ತಾರರಿಂದ ನಡೆಯಕತ್ತಾವ. ಅದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿಯನ್ನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೆ ಅಂತ ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನೀವೇನಾದರೂ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾಯಿದ್ರೆ ಈ ನೋಟ್ಸು ತುಂಬ ಉಪಯುಕ್ತ ಐತೆ. ಹೌದು ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಜಿ ಕೆಗೆ ಸಂಬಂಧಿಸಿದಂತೆ ಡೀಟೇಲ್ಸ್ ನೋಟ್ಸು ಪ್ಲಸ್ ನಿಮಗೆ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದಂತೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರದ ಡೀಟೇಲ್ಸ್ ನೋಟ್ಸು, ಅದ್ರ ಜೊತೆಗೆ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು, ಮತ್ತು ಮೆಥಮೆಟಿಕ್ಸ್, ರೀಸನಿಂಗ್ ಆಲ್ಮೋಸ್ಟ್ ಎಲ್ಲ ಸೆವೆಂಟಿ ಪರ್ಸೆಂಟ್ ಸಿಲೆಬಸ್ ಕವರ್ ಆಗಿರೋ ನೋಟ್ಸು, ಮತ್ತು ಅದೇ ರೀತಿ ನಿಮಗೆ ಓಲ್ಡ್ ಕ್ವಶನ್ ಪೇಪರನ್ನು ಕಳಿಸ್ತಾರೆ. ಮತ್ತು ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸ್ ಸೇರಿಸಿ ಈ ಎಲ್ಲ ನೋಟ್ಸ್ಗಳ ಬೆಲೆ ಬಂದು ಮುನ್ನೂರು ರೂಪಾಯಿ ಆಗಿತ್ತು. ನಮ್ಮ ಚಾನಲ್ ವೀಕ್ಷಕರಿಗಾಗಿ ಕೇವಲ ಎರಡು ನೂರು ರೂಪಾಯಿದಲ್ಲಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ನೋಟ್ಸ್ ಬೇಕಾಗಿದ್ದರೆ ಇಲ್ಲಿ ಕೆಳಗಡೆ ಕಾಣುವ ವಾಟ್ಸಪ್ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಅತ್ಯಂತ ಕಡಿಮೆ ಬೆಲೆ ಕೇವಲ ಎರಡು ನೂರು ರೂಪಾಯಿದಲ್ಲಿ ಈ ಎಲ್ಲ ನೋಟ್ಸ್ಗಳು ಸಿಗ್ತಾವೆ. ಇದು ಲಿಮಿಟೆಡ್ ಆಫರ್ ಆಗಿರ್ತದೆ. ಇಂಟ್ರೆಸ್ಟ್ ಇರೋರು ಮಾತ್ರ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ ನೋಟಿಸ್ ಒಂದು ಬಂದಿರ್ತದೆ. ಈ ನೋಟಿಸಲ್ಲಿ ಏನಿದೆಪ್ಪ ಅಂದ್ರೆ ಆರ್ ಆರ್ ಬಿ ಡಿ ಗ್ರೂಪ್ದು ಎಕ್ಸಾಮ್ ಬಂದು ನಿಮ್ಮದು ಇಪ್ಪತ್ತಾರು ಏಳು ಎರಡು ಸಾವಿರ ಇಪ್ಪತ್ತೈದರಿಂದ ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರವರೆಗೆ ನಡೀತದೆ ಅಂತ ಇಲ್ಲಿ ನೋಡ್ಕೋಬೋದು. ಸೇಮ್ ಅಫಿಷಿಯಲ್ ಆಗಿ ಯಾವ ರೀತಿ ಇದೆ ನೋಡಿ, ಅದೇ ರೀತಿ ಇದೆ. ನೋಡ್ತಿದ್ರಲ್ಲ, ಅಫಿಷಿಯಲ್ ಆಗಿ ಯಾವ ರೀತಿ ಬಂದಿರ್ತದೆ ಅದೇ ರೀತಿ ಇರ್ತದೆ. ಬಟ್ ಇದು ಅಫಿಷಿಯಲ್ ಅಲ್ಲ, ಇದು ಬಂದು ಹಂಡ್ರೆಡ್ ಪರ್ಸೆಂಟ್ ಫೇಕ್ ರೀ. ಯಾವುದೇ ರೀತಿಯಿಂದ R R B group D ಅಂತ ಯಾವುದೇ ರೀತಿಯ ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡಿಲ್ಲ. ಯಾರೋ ಕಿಡಿಗೇಡಿಗಳು ಮಾಡಿ ತಯಾರಿಸಿಬಿಟ್ಟಿದ್ರೆ ಇದು ಯಾವುದೇ ರೀತಿಯ ರಿಯಲ್ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಫೇಕ್ ಇರ್ತದೆ. ಇದು ನಿಮಗೆ ಗೊತ್ತಿರಲಿ. ಹಾಗಿದ್ದರೆ ನಿಮ್ಮದು ಎಕ್ಸಾಮು ಯಾಕಪ್ಪ ಅಂದ್ರೆ ಯಾವುದೇ ರೀತಿ ಆರ್ ಆರ್ ಬಿ ಇಂತ್ರ ಅಫಿಷಿಯಲ್ ಆಗಿ ಡೇಟನ್ನು ಬಿಟ್ಟಿಲ್ಲ ರೀ. ಯಾಕಂದ್ರೆ ಈ ಶೆಡ್ಯೂಲಲ್ಲಿ ಆರ್ ಆರ್ ಬಿದು ಫ್ರೀ ಇಲ್ರಿ. ಯಾಕಂದ್ರೆ ಈ ಶೆಡ್ಯೂಲ್ದಾಗ ಆರ್ ಆರ್ ಬಿದು ಎನ್ ಟಿ ಪಿ ಸಿಗೆ ಸಂಬಂಧಿಸಿದಂತೆ ಅಂಡರ್ ಗ್ರ್ಯಾಜುಯೇಷನ್ ಎಕ್ಸಾಮು ನಡೀತಾವ್ರಿ. ಈಗ ಗ್ರ್ಯಾಜುಯೇಷನ್ ಎಕ್ಸಾಮ್ ಕೂಡ ನಡೆಯಕತ್ತ, ಇದಾದಮೇಲೆ ಅಂಡರ್ ಗ್ರ್ಯಾಜುಯೇಷನ್ ನಡೀತಾ, ಆದಮೇಲೆ ಸಿ ಎಸ್ ಸಿ ಜಿ ಎಲ್ದು ನಡೀತಾವ್ರಿ. ಇದಾದ ಮೇಲೆ ನಿಮ್ಮದು R R B D group ರೀ. ಅಲ್ಲಿವರೆಗೂ ನಿಮ್ಮದು ಟೈಮ್ ಐತ್ರಿ. ಇದು ಬಂದು ಹಂಡ್ರೆಡ್ ಪರ್ಸೆಂಟ್ ಫೇಕ್ ರೀ. ಮತ್ತು ಇದೊಂದು ತಿಳ್ಕೊರಿ, ಅಫಿಷಿಯಲ್ ಆಗಿ ನೋಟಿಸ್ ಬಿಟ್ಟಾಗ ಈ ರೀತಿ ಎಲ್ಲನೂ ಕೂಡ ಒಂದರಲ್ಲಿ ಹಾಕಂಗಿಲ್ಲ ರೀ. ಕೇವಲ ಬರೀ ಮೂರು ಪೋಸ್ಟ್ದು ಹಾಕಿದ್ರಂದ್ರೆ ಮಿನಿಮಮ್ ಒಂದೊಂದು ಏಳೆಂಟು ಹತ್ತು ಪೋಸ್ಟ್ದು ಹಾಕ್ತಾರೆ, ಇಲ್ಲಾಂದ್ರೆ ಕೇವಲ ಒಂದರದ ಕೊಡ್ತಾರೆ. ಅದಕ್ಕಾಗಿ ಇಲ್ಲಿ ಏನದಲ್ಲ, ಅದ್ರೊಳಗೆ ಇಲ್ಲಿ ಆರ್ ಆರ್ ಬಿ ಗ್ರೂಪ್ ಡಿದು ಏನಾದರೂ ಎಕ್ಸಾಮ್ ಡೇಟ ಅನೌನ್ಸ್ ಮಾಡಿದ್ರೆ ಗ್ರೂಪ್ ಡಿ ಅಂತ ಹಾಕಂಗಿಲ್ಲ ರೀ, ಲೆವೆಲ್ ಒನ್ ಅಂತ ಹಾಕ್ತಾರೆ ರೀ. ಇದು ಕೂಡ ಲೆವೆಲ್ ಒನ್ ಅಂತ ಬರ್ತದೆ. ಯಾವುದೇ ರೀತಿಯ ಗ್ರೂಪ್ ಡಿ ಎಕ್ಸಾಮ್ ಅಂತ ಡೈರೆಕ್ಟಾಗಿ ಮೆನ್ಷನ್ ಮಾಡಿರಂಗಿಲ್ಲ ರೀ.
ಮತ್ತು ಅದಕ್ಕೆ ಸಂಬಂಧಿಸಿದಂತೆ ಆರ್ ಆರ್ ಬಿ ಡಿ ಗ್ರೂಪ್ದು ಕೂಡ ಒಂದು ಕೇಸ್ ಇದೆ. I T ಅಭ್ಯರ್ಥಿಗಳು ಕೇಸ್ ಹಾಕಿದ್ದದು ಇನ್ನೂ ಕೇಸ್ ಮುಗ್ದಿಲ್ಲ ರೀ. ಇನ್ನೂ ಬಂದದು ಜುಲೈ ಇಪ್ಪತ್ತಾರಕ್ಕೆ ಹೈರಿಂಗ್ ಡೇಟ್ ಐತ್ರಿ. ಇದಾದ ನಂತರ ನಿಮ್ಮದು ಹತ್ತತ್ರ ಸೆಪ್ಟೆಂಬರ್ ಕೊನೆಯ ವಾರದಲ್ಲಿ ಎಕ್ಸಾಮ್ ಆಗುವ ಸಾಧ್ಯತೆ ಐತ್ರಿ. ಅಲ್ಲಿವರೆಗೂ ಯಾವುದೇ ರೀತಿ ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡಂಗಿಲ್ಲ ರೀ. ಎಕ್ಸಾಮ್ ಕೂಡ ನಡೆಯಂಗಿಲ್ಲ. ಎಕ್ಸಾಮ್ ಬಂದು ನಿಮ್ಮದು ಸೆಪ್ಟೆಂಬರ್ದ ಕೊನೆಯ ವೀಕದಲ್ಲಿ ಸ್ಟಾರ್ಟ್ ಆದರೂ ಕೂಡ ಅಂದ್ರೆ ಕಡಿಮೆ ಅಂದ್ರೆ ಒಂದು ನಲ್ವತ್ತೈದು ದಿನ ಆದರೂ ಕೂಡ ನಿಮ್ಮದು ಎಕ್ಸಾಮ್ ನಡೀತಾವ. ತಿಳಿತಲ್ಲ, ನಿಮ್ದು ದಿನ ಟೈಮ್ ಐತಿ, ಮೂರು ತಿಂಗಳ ಟೈಮ್ ಐತಿ, ಸರಿಯಾಗಿ ಕೂತು ಓದ್ರಿ. ಇನ್ನು ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಯಾರಾದರೂ ಸ್ಟಡಿ ಮೆಟೀರಿಯಲ್ನ ತೊಗೊಂಡಿಲ್ಲಪ್ಪ ಅಂದ್ರೆ nine five three eight one five one five three ಫೈವ್ಗೆ ನಂಬರ್ಗೆ ಸಂಪರ್ಕಿಸಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿರಿ. ನೀವು ಕೂಡ ಸ್ಟಡಿ ಮೆಟೀರಿಯಲನ್ನು ತೆಗೆದುಕೊಳ್ಬೋದು. ಅತ್ಯಂತ ಕಡಿಮೆ ಬೆಲೆ ಕೇವಲ ಎರಡು ನೂರು ರೂಪಾಯಿಗಾಗಿ ಎಲ್ಲ ಸ್ಟಡಿ ಮೆಟೀರಿಯಲ್ ಕೂಡ ಸಿಗ್ತಾವೆ. ಇದಕ್ಕಿಂತ ಕಡಿಮೆ ಬೆಲೆದಲ್ಲಿ ಎಲ್ಲಾದರೂ ಸಿಕ್ಕರೆ ಅಲ್ಲಿ ಕೂಡ ತೆಗೆದುಕೊಳ್ಳಿ. ಇಲ್ಲಪ್ಪ ಅಂದ್ರೆ ಇಲ್ಲಿ ನಮ್ಮ ಹತ್ರ ಆದರೂ ಕೂಡ ತೆಗೆದುಕೊಳ್ಳಬೋದು. ಇಲ್ಲ ಅಂದ್ರೆ ಕೋಚಿಂಗ್ ಹೋಗ್ತೀನಂದ್ರೆ ಕೋಚಿಂಗ್ ಕೋರಿನ ಟೈಮ್ ಐತಿ, ಆರಾಮಾಗಿ ಮುಗ್ಸೊಂಬರ್ರಿ. ತಿಳಿತಲ್ಲ ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದ ಇದು ಅಫಿಷಿಯಲ್ ಆಗಿ ಬಂದಿಲ್ಲ, ಇದು ಫೇಕ್ ಇರ್ತದೆ, ಯಾರು ಕೂಡ ನಂಬಕ್ಕೆ ಹೋಗಬೇಡ್ರಿ. ಸ್ನೇಹಿತರೆ, ಇಲ್ಲಿಯವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.